ನಮಸ್ಕಾರ ಬಂಧುಲೆ, Tulu ವಾರ್ತೆನು ತೂವೊಂದಿಪ್ಪುನ ಮಾತೆರೆಗ್ಲಾ ಸೊಲ್ಮೆಲು. ಯಾನು ಶಿಲ್ಪ ಕುಲಾಲ್. ಉಂದು ಈ ವಾರದ ಮಲ್ಲ ಸುದ್ದಿಲು. ಮುಸ್ಲಿಂ ವಿದ್ಯಾರ್ಥಿಲೆನ ಜೋಡಿಲೆನ್ ಪತ್ತದು ನೈತಿಕ ಪೊಲೀಸ್ ಗಿರಿ. ಆಸ್ಪತ್ರೆಡ್ ಬುರ್ಕದೆತ್ತದು ಉಲೈ ಬಲೆ ಪಂದು ಸೂಚನಾ ಫಲಕ. ಸ್ವಾಮಿ ಕೊರಗಜ್ಜಗ್ ಸಾರತ್ತ ರಡ್ಡು ಗಂಗಸರತ ಬಾಟಲಿ ಪರಕೆ. ಬಿಪಿಎಲ್ ಕಾರ್ಡ್ದಾರರ್ನ ಅನ್ನಭಾಗ್ಯಗ್ ಕಣ್ಣ. ಕುಡ್ಲಡ್ ನಡೆತಿನ ಪ್ಲಾಸ್ಟಿಕ್ ಮಾಲಿನ್ಯದ ವಿರುದ್ಧ ಜಾಗೃತಿ ಕಾರ್ಯಕ್ರಮ. Dakshina Kannada ಜಿಲ್ಲೆಡು ಕೂಡ ನೈತಿಕ ಪೊಲೀಸ್ ಗಿರಿ ನಡೆತಂಡು. ಮುಸ್ಲಿಂ ವಿದ್ಯಾರ್ಥಿಲೆನ ಜೋಡಿಲೆನ್ ಪತ್ತದು ಹಲ್ಲೆಗ್ ಯತ್ನ ಮಂತಿದ್ದಾರೆ. ಉಪ್ಪಿನಂಗಡಿ ಪೊಲೀಸ್ ಠಾಣಾ ವ್ಯಾಪ್ತಿದ ಬಜಾರು ಪನ್ಪುನಲ್ಪ ನೈತಿಕ ಪೊಲೀಸ್ ಗಿರಿ ಮಂತಿನ ಘಟನೆ ನಡೆತಂಡು. ಘಟನೆ ನಡೆತದು ವಾರ ಕರಿತಂಡು. ಘಟನೆದ ವಿಡಿಯೋ ಇತ್ತೆ ಸಾಮಾಜಿಕ ಜಾಲತಾಣಡ್ ವೈರಲ್ ಆತಂಡು. ಘಟನೆಗೆ ಸಂಬಂಧಿಸದು ಉಪ್ಪಿನಂಗಡಿ ಪೊಲೀಸ್ ಠಾಣೆಡ್ ಫೋಕ್ಸೋ ಪ್ರಕರಣ ದಾಖಲಾತಂಡು. ವಿದ್ಯಾರ್ಥಿನಿನ ಅಪ್ಪೆ ಕೊರ್ನ ದೂರುಲೆಕ ಪ್ರಕರಣ ದಾಖಲಾತಂಡು. ಹಲ್ಲೆಗೆ ಯತ್ನಿಸದಿನ ಆರೋಪಿಲು ಪರಾರಿ ಆತೆರ್. ಉಪ್ಪಿನಂಗಡಿ ಪೊಲೀಸರಿಡ್ದು ತನಿಖೆ ನಡತೊಂದುಂಡು.
ಹಾ
ಆಧಾರ್ ಕಾರ್ಡ್ ಆರು ನೀನು ಆರು ನೀನು ನೀನು ಆರ್ಲೆ ನೀ ಯಾರಡಿ ಆರು ನೀವು
ಹಾ ಮುಟ್ಟು ನೀ ಬಿಲ್ಸ ಬಂದಿದ್ದಲ್ಲ. ನೀ ಎಂದ ಕಡೆ ಬಂದ್ರೆ? ನೀ ಯಾರು ನೀನು? ಹಾ, ಗ್ರೂಪ್ ಇದ್ದಲ್ಲ, ನೀನು ఎందుకు ಬಂದ್ರೆ? ಹಾ, ನಿಂದ ಬಾಬಾರ್ಲ ಎವಡಲ್ಲೇ?
ಬಾಪಾರು ಆರು ನಿಂದೆ ಬಾಪಾರು
ಹಾ, ಬಾಜಾರ್ಲು ಓಲೋಡ್ರಾಲು.
ಓಲೋಟವಳು
ಹಾ, ಪುತ್ತೂರು ಅವಳು. ನೀ ఎందుకు ಪುತ್ತೂರು?
ನಕ ನಿನ್ನ ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ತಪ್ಪದ
ನಿನ್ನ ಇದೇಡು, ನಿನ್ನ ಐಡಿ ಎಡು, ಐಡಿ ಎಡು, ಸ್ಕೂಲ್ ಐಡಿ ಎಡು.
ಬೇರೆ ಅಂದ್ರೆ ಸ್ಕೂಲ್ ಕಾರ್ಡ್ ತಗ
ನೀ ಏನು ಸ್ಕೂಲು? ಹಾ, ಮೂಡ ನಾಯಿಗೆ ಮಕ್ಕಳ ನೀವು ಮೂಡಲ್ ಕತ್ತು ಊಡ ಬಂದ್ರೆ ನೀವು ಹಾಂಕಾರ ಬಂದಿಂಡಿ. ಹಾ,
ನೀವು ನೀವು ಮುನ್ನೋಡು ಕತ್ತುಕೊಂಡಲ್ಲ.
ನಿಕ್ಕ ಎಣಿಕಿರಲ್ಲ ಸರಿ ಎಣಿಕಿರ ಅದಕ್ಕೆ ನೀ ನಿಕ್ಕ ಆವಡ ಆವಡ ನಿಕ್ಕ
ನೀವು ಮೂಡಲ್ ಕತ್ತು ಬಂದವಲ್ಲ ನೀನು. ಹಾ, ಎಂದಡಿ ನೀನು?
ನೀವು ಎತ್ರ ಚೆರಿಯ
ಪೊಲೀಸ್
ಎಂದಡಿ ಬರ್ತೀರಿ ನೀವು?
ಉಂಡು
ಈ
ಪೋಟಿಟ್ಟು ನಿಂಗೆ ದಾಕಡಲ್ಲ
ಆನಲ ಬಲ್ಕಾರಂಡ.
ಪಬ್ಲಿಕ್ ನಿಂಗೆ ಬಂದಿಟ್ಟು ಕೂಡ ಹಿಂಗೆ ಕಾಟ್ರಲ್ಲ ನಿಂಗ. ನಿಂಗೆ ಅಮ್ಮೇಲೆ ಸಾವಂತಲ್ಲೇ പോയിട്ട് ഞങ്ങൾ മറ്റങ്ങ പോണാക്കി ചൊന്നി, മറ്റങ്ങ പോണാക്കി ചൊന്നി.
ನಕ ನಿನ್ನ ಆಧಾರ್ ಕಾರ್ಡ್ ತ ಬೇಗ ತ ಬೇಗ ನಿಲ್ಲ ನಿಲ್ಲ ಸ್ಟೇಷನ್ ಫೋನ್ ಮತ್ತಂಗ ನಕ್ಕು ಫೋನ್ ಹಾಕಿ ಅವಡ ನಿಕ್ಕಲ್ ನಕ್ಕು ಬಾರಿ ಕಿಸ್ತು ಹಾಕಿ ಇವೆಲ್ಲ
നക്കി ഇങ്ങനെ ഇങ്ങനെ ಬಿಸಿ ನಕ್ಕು ಫೋನ್ ಚೊಂದಿ ഇങ്ങനെ ഇങ്ങനെ ಬಿಸಿ ಅಂಟು.
ಎವಡೆ
ಎಂತ ನಿಂಗೆ ನೌಕರಿ ಬಿಡಿಕ ಯಾರು ಇಲ್ಲ ಬರ್ತಾರೆ ನಿಂಗ.
ನಿಲ್ಲ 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 ಪೊಲೀಸ್ ಬಿಲ್ ಪಾಠ
ಎವಡೆ
ಹಾ, ಫೋನಲ್ಲಿ
ಆಧಾರ್ ಕಾರ್ಡ್ ತಂದಿಲ್ಲ ಪೊಲೀಸ್ ಬಿಲ್ ಪಾಠ
ಆಧಾರ್ ಕಾರ್ಡ್ ಉಂಟಾ?
ನಕ್ಕ ಆಧಾರ್ ಕಾರ್ಡ್ ತ ನಿನ್ನ
ಏಟೆ ನಿಂಗಲೇ ನಿನ್ನ ಅಡ್ರೆಸ್ ನಿನ್ನೆ ನಿನ್ನ ಅಡ್ರೆಸ್ ನೀ ಯಾರೇ ಮಾಡು ಆರೆ ಮಾಡಲ ನೀನು.
ನಾನು ನಿನ್ನೆ ನಿನ್ನೆ ಆಧಾರ್ ನಿನ್ನೆ ಕಾರ್ಡ್
ಏ ಮುಸ್ತಫಾ ಬಾಜಾರ್ಲ ಆರು ಮುಸ್ತಫಾ ಎವಡದು? ಹಾ, ಅಜಯ್ ಮಾಡು, ಅಜಯ್ ಮಾಡ್ಲೋಡೆ.
ಓ ಓಲ ನಿಕ್ಕೆ ಟಚ್ ಮೂಡ ಬಿದ್ದರೆ ಮೂಡ ಬಿದ್ದರೆ ಟಚ್ ಆಗೋಣ ಮೂಟ ಅಡ್ಕವ
ನೀನು ಯಾವ ನಿಕ್ಕೆಂಗಲ ಗುರ್ತಾವ್ಲೆ. ನೀ ಮೂಡರ್ ಕತೆ ನೀ ಎಂದ ಕಡೆ ಬಂದ್ರೆ ನಿಕ್ಕೆ ಎಕ್ಸಾಮ್ ಅಲ್ಲ ನಿಕ್ ಉಚ್ಚ ಎಕ್ಸಾಮ್ ನೀ ಮೀನು ಇಪ್ಪಂದ್ರೆ ಕೂಡ ಕೂಡ ಬಲ.
ನಿಲ್ಲ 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 ಮೂಡ ಅಡ್ಕತೆ ಹಾಲು ಬಿಲಿ ಪಾಠ ಪೊಲೀಸ್
ಹಾ
ಕಾಕ ವ್ಯಾಂಡಲಿ ಕಾಕ ಕಾಕ ವ್ಯಾಂಡಲಿ.
ಹಾ, ನೀನು ಆರೆ ಮೊಲ್ಡಿ
ನೀನು ಆರು ಜೊಲ್ಲುಡಿ
ನಾನು ಬಾಜಾರ್.
ಆರೆ ಬಾಜಾರ್ ಆರೆ ಮೋಲು.
ಹಾಂ
ಹಾ, ಏ ರಜಾಕ್, ಏ ರಜಾಕ್
ಇಲ್ಲ, ಅವನು ಪಂಚಾಯತ್ ಪ್ರೆಸಿಡೆಂಟ್ ಅಬ್ದುಲ್.
ಅಬ್ದುಲ್ ಅಬ್ದುಲ್.
ಅಬ್ದುಲ್ ಅಬ್ದುಲ್. ನೀನು ನಿನ್ನ ಕಾಡ್ದ.
ನೀ ಅಂದಗಡೆ ಬಂಡೆ ನೀನು. ನೀ ಅಂದಗಡೆ ಬಂಡೆ.
ಕಾಡ್ದ ಇಲ್ಲ ಬಿಳಿ ಪಾಟ.
ಹಾ?
പിന്നെ
ನಿನ್ನೆ ಎಂದು ಇಲ್ಲ ನಿನ್ನೆ ಎಲ್ಲಿದೆ ಮೊಬೈಲ್?
ಮೊಬೈಲ್.
ಹೇಳು ಮೊಬೈಲ್.
ನನ್ನ ಕೀಸಗಾಟು ಕೀಸಗಾಟು.
ಪರ್ಸೆಂಟ್ ನಿಂದೆ.
ಬರ್ತದೆ. ಆಧಾರ್ ಕಾರ್ಡ್ ಅದು ನಿಂದೆ.
ವಿವಾದಕ್ಕೀಡಾತಿನ ಆಸ್ಪತ್ರೆಡ್ ಸೂಚನಾ ಫಲಕ ಪಾಡ್ದೆರು. ಬುರ್ಕ ದೆತ್ತದು ಉಲೈ ಬಲೆ ಪಂದ್ ಫಲಕಡು ಬರೆತನು. ಉಂದು ಸಾಮಾಜಿಕ ಜಾಲತಾಣಡ್ ಭಾರಿ ಚರ್ಚೆಗ್ ಕಾರಣಲ ಆತುಂಡು. ಪುತ್ತೂರು ಸರ್ಕಾರಿ ಆಸ್ಪತ್ರೆಡ್ ಸೂಚನಾ ಫಲಕ ಪಾಡ್ದೆರು. ರೋಗಿಲೆನ ಇಸಿಜಿ ರೂಮ್ದ ಬಾಕಿಲೆಡ್ ಸೂಚನಾ ಫಲಕ ಪಾಡ್ದೆರು. ಕರಿನ ಒಂಜಿ ವರ್ಷದ ಪಿರವು ಈ ಸೂಚನಾ ಫಲಕನು ಪಾಡ್ದೆರು. ಸೂಚನಾ ಫಲಕದ ಫೋಟೋ ದೆತ್ತದು ಸಾಮಾಜಿಕ ಜಾಲತಾಣಡ್ ರಡ್ಡು ದಿನರ್ದು ದುಂಬೆ ಪಾಡ್ತಿತ್ತುಂಡು. ಪುತ್ತೂರು ಶಾಸಕರೇ ಇಪ್ಪುನ ವಾಟ್ಸಪ್ ಗ್ರೂಪ್ ಉಡ್ಲ ಪೋಸ್ಟ್ ಬೈತುಂಡು. ಪೋಸ್ಟ್ ವೈರಲ್ ಆವೊಂದಿತ್ತಿನೇ ಫಲಕ ದೆಪ್ಪೆರೆ ಆಸ್ಪತ್ರೆದ ಸಿಬ್ಬಂದಿಲೆನ ಮಿತ್ತು ಒತ್ತಾಯ ಮಂತುದೆರ್. ಒತ್ತಡದ ಹಿನ್ನೆಲೆಡ್ ಸೂಚನಾ ಫಲಕನ ಆಸ್ಪತ್ರೆದ ಸಿಬ್ಬಂದಿ ದೆತ್ತುದೆರ್. ಬುರ್ಕ ದೆಪ್ಪಂದೆ ಇಸಿಜಿ ಮನ್ಪುನಿ ಎಂಚ ಪಂದ್ ಆಸ್ಪತ್ರೆ ವೈದ್ಯರು ಬೊಕ ನರ್ಸ್ನಕುಲು ಗೊಂದಲಡು ಉಲ್ಲೆರ್. ಚಿಕಿತ್ಸೆಡ್ಲ ಈ ಪೋಸ್ಟ್ ಧರ್ಮನ್ ಕಂತುದುಂಡು. ತನ್ನ ಸಮುದಾಯಗ್ ಪುತ್ತೂರು ನಗರ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಮೋನು ಬಪ್ಪಳಿಗೆ ಸ್ಪಷ್ಟೀಕರಣ ಕೊಡ್ತೆರ. ಉಂದು ಇಸಿಜಿ ಮನ್ಪೆರೆ ಪೋಪುನ ಕೈತಲಿ ಇಪ್ಪುನ ರೂಮುಡ್ ಇಪ್ಪುನ ಸೂಚನಾ ಫಲಕ. ನಮ್ಮ ಸಮುದಾಯದ ಕುಲೆ ಆಯ್ನ ಜೈನಬ ಡಾಕ್ಟರ್ನ ಕೈತಲಿ ಇಪ್ಪುನ ಸೂಚನಾ ಫಲಕ. ನಮ್ಮ ಮುಸ್ಲಿಂ ಸಮುದಾಯಗ್ ಸೇರ್ದಿನ ಡಾಕ್ಟರ್ನ ಕುಲೆ ಮುಲ್ಪ ಜಾಸ್ತಿ ಉಲ್ಲೆರ್. ಅವ್ವತ್ತಂದೆ ಅಕುಲು ಮಾತ ಹಿಜಾಬ್ ಪಾರ್ದೆ ಡ್ಯೂಟಿ ಮಂತೊಂದು ಇಪ್ಪೆರ್. ಅಂಚಾದಿಪ್ಪುನಗ ಇಸಿಜಿಗ್ ಪೋಪುನ ಪೊರ್ತುಡು ಬುರ್ಕ ದೆತ್ತದು ಪೋವೊಡಾಪುಂಡು. ದಾಯೆ ಪಂಡ ಮಲ್ಲ ಮಲ್ಲ ಅಪಘಾತ ಅತ್ತುಂಡ ಇಸಿಜಿ ಪೊರ್ತುಡು ಮಾತ್ರ ಬುರ್ಕ ದೆಪ್ಪೊಡಾಪುಂಡು. ಬುರ್ಕ ದೆತ್ತಿಜಿಂಡ ಚಿಕಿತ್ಸೆ ಮನ್ಪುನಿ ಎಂಚ, ಇಸಿಜಿ ಮನ್ಪುನಿ ಎಂಚ, ಅಂಚಿನ ಪೊರ್ತುಡು ಮಾತ್ರ ಬುರ್ಕ ದೆಪ್ಪೊಡಾಪುಂಡು ಪಂದ್ ಮೋನು ಬಪ್ಪಳಿಗೆ ಸ್ಪಷ್ಟೀಕರಣ ಕೊಡ್ತೆರ. ಉಂದು ಒವ್ವೆ ಕೋಮು ಭಾವನೆಡು ಪಾಡ್ದಿನ ಸೂಚನಾ ಫಲಕ ಅತ್. ಕಾಮಲೆ ಕಣ್ಣುಗು ಮಾತ ಮಂಜಲ್ ಪನ್ಪುಲೆಕ ಕೆಲವೆರು ಪೋಸ್ಟ್ ವೈರಲ್ ಮಂತುದೆರ್. ಆಸ್ಪತ್ರೆದ ಉಲೈ ಬುರ್ಕ ಪಾಡ್ದು ಪೋವೊಲಿ, ಆಂಡ ಇಸಿಜಿಗ್ ಪೋಪುನ ಪೊರ್ತುಡು ಬುರ್ಕ ದೆತ್ತದು ಪೋವೊಡು ಪಂದ್ ಮೋನು ಬಪ್ಪಳಿಗೆ ಸ್ಪಷ್ಟನೆ ಕೊಡ್ತೆರ್.
ಅದು ನಿನ್ನೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಹಾಸ್ಪಿಟಲ್ನ ಒಳಗೆ, ರೋಗಿಗಳ ವಾರ್ಡ್ನ ಒಳಗೆ ಒಂದು ರೂಮ್ ಇದೆ. ಅಲ್ಲಿ ಇ ಸಿ ಜಿ ರೂಮ್ ಮತ್ತು ಬ್ಯಾಂಡೇಜ್ ಸ್ಟಿಚಿಂಗ್ ಹಾಕುವ ರೂಮ್ ಎಲ್ಲ ಇದೆ. ಅದರಲ್ಲಿ ಒಂದು ಬೋರ್ಡ್ ಹಾಕಿದರು, ಬುರ್ಕಾ ತೆಗೆದು ಒಳಗೆ ಬನ್ನಿ. ಮತ್ತು ಅದರ ಮೇಲೆ ಹರೀಶ್ ಅಂತ ಒಬ್ಬರು ಡಾಕ್ಟ್ರದ್ದು ಇದಿದೆ. ನಿಜವಾಗ್ಲೂ ಇದು ಹರೀಶ್ ಡಾಕ್ಟ್ರಿಗೆ ಇದು ಏನು ಸಂಬಂಧ ಇಲ್ಲ. ಅವರು ಆಯುಷ್ಮಾನ್ ಇದರಲ್ಲಿ ವರ್ಕ್ ಮಾಡೋರು, ಅವ್ರಿಗೆ ಇದಕ್ಕೆ ಸಂಬಂಧ ಇಲ್ಲ. ಅದು ಅವರ ಹೆಸರು ಈ ಮೇಲೆ ಹಾಕಿದ್ರು, ಆಯುಷ್ಮಾನ್ಗೆ ಬೇಕಾದರೆ ಕಾಲ್ ಮಾಡಿ ಅಂತೇಳಿ ಅವರ ನಂಬರ್ ಹಾಕಿದ್ರು. ಸುಮಾರು ಜನ ಈ ವಿಷಯ ಅದು ಯಾರೋ ಫೋಟೋ ತೆಗೆದು ವಾಟ್ಸಪ್ಪಲ್ಲಿ ಹಾಕಿದ್ರು. ಅದರ ಅದು ಫುಲ್ ವೈರಲ್ ಆಗಿತ್ತು. ಡಾಕ್ಟ್ರಿಗೆ ಸಹ ಕಾಲ್ ಕೆಲವರು ಮಾಡಿದ್ರಂತೆ. ಆ ಡಾಕ್ಟ್ರ್ ವಿಷಯ ಹೇಳಿದ್ದಾರೆ. ಮತ್ತು ನಮಗೂ ಗ್ರೂಪಲ್ಲಿ ಹಾಕುವಾಗ ನಾನು ಒಂದು ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟಿದ್ದೆ. ಏನು ವಿಷಯ ಏನಂದರೆ, ಅಲ್ಲಿ ಅದು ಬುರ್ಕಾ ತೆಗೆದು ಒಳಗೆ ಬನ್ನಿ ಅಂತೇಳಿ ಹಾಸ್ಪಿಟಲ್ ಎದುರುಗಡೆ ಹಾಕಿದ ಬೋರ್ಡಲ್ಲ. ಆ್ಯಕ್ಚುಲಿ ಅಲ್ಲಿ ನಮ್ಮ ಮುಸ್ಲಿಮ್ಸ್ಗೆ ನಾವೇ ತುಂಬ ಜನಕ್ಕೆ ಯಾವ್ದು ಬೇಕಾದ ಟ್ರೀಟ್ಮೆಂಟ್ ನಮಗೆ ಕೊಡಿಸ್ಲಿಕ್ಕೆ ಆಗ್ತದೆ. ಅಲ್ಲಿ ಎಲ್ಲರಿಗೂ ಟ್ರೀಟ್ಮೆಂಟ್ ಸರಿಯಾಗಿ ಸಿಗ್ತಿದೆ. ಮತ್ತು ಇಂಥ ಒಂದು ಸರಿಯಾದ ರೀತಿಯಲ್ಲಿ ಹೋಗ್ತಿರುವಾಗ ಸುಮ್ಮನೆ ಕೆಲವೊಂದು ವಿಚಾರ ವಿವಾದವಾಗೋದು ಯಾಕಂತೇಳಿ ನಾನು ಅಲ್ಲಿ ಒಂದು ಸ್ಪಷ್ಟೀಕರಣ ಕೊಟ್ಟೆ. ಯಾಕಂದರೆ ಒಳಗಡೆ ಸ್ಟಿಚಿಂಗ್ ರೂಮು, ಬ್ಯಾಂಡೇಜ್ ರೂಮು ಮತ್ತು ಇ ಸಿ ಜಿ ರೂಮು. ಈಗ ನಾವು ಗಂಡಸರು ಯಾರಾದರೂ ಕರ್ಕೊಂಡು ಹೋದರೆ E C G room shirt ತೆಗೆದು ಶರ್ಟ್ ಬಿಚ್ಚಿ ಬನ್ನಿ ಅಂತ ಹೇಳ್ತಾರೆ. ಮತ್ತು ನಮ್ಮ ಮುಸ್ಲಿಮ್ಸ್ ಯಾರೋ ಒಳಗೆ ಹೋಗುವಾಗ ಬುರ್ಕ ತೆಗೆದು ಬನ್ನಿ ಅಂತ ಸ್ಪಾಟಲ್ಲಿ ಯಾವಾಗ ಯಾವಾಗ ಹೇಳಲಿಕ್ಕೆ ನಮ್ಮ ಜೈನವ ಡಾಕ್ಟ್ರೆಲ್ಲ ಅಲ್ಲಿದ್ದಾರೆ, ಅವರೇ ಆ್ಯಕ್ಚುಲಿ ಇದು ಮಾಡಿಸಿರೋದು. ಮತ್ತು ನಮ್ಮ ಡಾಕ್ಟ್ರು ತುಂಬ ಜನ ಇದ್ದಾರೆ ಅಲ್ಲಿ. ಸ್ಪಾಟಲ್ಲಿ ಹೇಳಿದರೆ ಕೆಲವರಿಗೆ ಕೋಪ ಬರ್ತದೆ, ಬುರ್ಕ ತೆಗೀರಿ ಅಂತೇಳಿ. ಅದಕ್ಕೆ ಅವರೊಂದು ಸ್ಟಿಕ್ಕರ್ ಹಾಕಿದ್ರು, ಅದನ್ನು ನಾವು ಗಮನಿಸಲಿಲ್ಲ. ಆ ಸ್ಟಿಕ್ಕರ್ ಹಾಕಿದ್ದು ಕೆಲವೊಂದು ಫೋಟೋ ತೆಗೆದು ವಿವಾದ ಆಗಿತ್ತು. ಆಗ ನಾವೊಂದು ಸ್ಪಷ್ಟೀಕರಣ ಕೊಟ್ಟಿದ್ದು ಈ ಥರ ಈ ಥರ ಅಂತೇಳಿ. ಅದು ಮತ್ತೆ ಫುಲ್ ವಾಟ್ಸಪ್ಪಲ್ಲಿ ಹಾಕಿ ವೈರಲ್ ಆಯಿತು. ವೈರಲ್ ಆಗಿ ಅದನ್ನು ಡಾಕ್ಟ್ರುಗಳ ಮತ್ತು ಇದು ವಿವಾದ ದೊಡ್ಡದಾಗೋದು ಬೇಡ ಅಂತೇಳಿ ಬೇರೆಯವರು ಕಾಲ್ ಮಾಡಿ ಅದು ತೆಗ್ದು ತೆಗೆದಿದ್ದಾರೆ. ಈ ಈಗ ಆ ವಿಚಾರ ಯಾವುದಿಲ್ಲ ಅಲ್ಲಿ. ನಿಜವಾಗ್ಲೂ ಆ ಥರ ಯಾವುದು ಕೋಮು ಭಾವನೆ ಯಾವುದು ಇದು ಯಾವುದು ನಡೀತಾ ಇಲ್ಲ. ನಮ್ಮ ಸರ್ಕಾರ ಈಗ ಕೆಲವೊಂದು ಡಾಕ್ಟರ್ಸ್ ಇದೆ, ಉತ್ತಮ ರೀತಿಯಲ್ಲಿ ಸ್ಪಂದಿಸ್ತಾರೆ. ಯಾವುದೇ ಎಷ್ಟು ಗಂಟೆ ರಾತ್ರಿ ಹೋದರೂ ನಮಗೆ ಇದು ಬೇಕಾದ ರೀತಿಯ ರೆಸ್ಪಾನ್ಸ್ ಎಲ್ಲ ಕೊಡ್ತಾ ಇದ್ದಾರೆ. ಅದಕ್ಕೆ ಅದೊಂದು ಸುಮ್ಮನೆ ವಿವಾದ ಆಗೋದು ಬೇಡ ಅಂತೇಳಿ ನಾವು ಸ್ಪಷ್ಟೀಕರಣ ಕೊಟ್ಟಿದ್ದೇವೆ.
ತುಳುನಾಡದ ಕಾರ್ಣಿಕದ ದೈವ ಕೊರಗಜ್ಜನ ಆರಾಧನೆಗೆ ವೈಶಿಷ್ಟ್ಯ ಉಂಡು. ಗಂಗಸರ, ಚಕ್ಕುಲಿ, ಬೀಡ ಪಂಡ ಕೊರಗಜ್ಜಗ್ ಮಸ್ತ್ ಇಷ್ಟ. ಒಂಜಿ ಜನ ಆರ್ಪನ್ನ ಪರಕೆ ಈಡೇರಿಸರ್ ಪನ್ಪಿ ಕಾರಣಗೂ ಕೊರಗಜ್ಜಗ್ ಸಾರತ ರಡ್ಡು ಬಾಟಲಿ ಗಂಗಸರ ಕೊಡ್ತಾರೆ. ಸಾಲಿಗ್ರಾಮದ ರವಿಚಂದ್ರ ಮೇರು ಕಟ್ಪಾಡಿ ಪೇಟೆ ಬಿಟ್ಟು ಭಗವಾನ್ ಶ್ರೀ ಬಬ್ಬುಸ್ವಾಮಿ ದೈವಸ್ಥಾನ ಬೊಕ ಶ್ರೀ ಸ್ವಾಮಿ ಕೊರಗಜ್ಜ ಸನ್ನಿಧಾನಡು ಪರಕೆ ಸಂದದು ಅರ್ನ ಬಯಕೆನು ಈಡೇರಿಸದಿರ. ಆರು ನೆಂತಿನ ಬೇಲೆ ಅಂಡ ಸ್ವಾಮಿ ಕೊರಗಜ್ಜಗ್ ಸಾರತ ರಡ್ಡು ಗಂಗಸರತ ಬಾಟಲಿನ ಪರಕೆ ರೂಪಡು ಸಂದವೆ ಪಂದು ಕೈ ಮುಗಿದಿತ್ತೆರ. ಅಂಚನೆ ಕೊರಗಜ್ಜ ರವಿಚಂದ್ರ ಮೇರ್ನ ಸಂಕಲ್ಪನ ಈಡೇರಿಸದೆರ. ಆರು ಪರಕೆ ಪನ್ನಲೆಕ ಸಾರತ ರಡ್ಡು ಗಂಗಸರದ ಬಾಟಲಿನ ಕಂತದು ಕೊರಗಜ್ಜನ ಸನ್ನಿಧಾನಗ್ ಅರ್ಪಿಸದೆರ. ರವಿಚಂದ್ರ ಮೇರು ಕೊರಗಜ್ಜ ಸನ್ನಿಧಿದ ಬಗ್ಗೆ ಮಸ್ತ್ ನಂಬಿಕೆನ ದೀವೊಂದೆರ. ಪರಕೆ ಸಂದಾಯರ ಸುಮಾರು ಒಂಜು ವರ್ಷ ತಾಗಂಡು. ಕಾಸು ದೆತ್ತದಿದ್ದು ನಿಧಾನಡು ಗಂಗಸರದ ಬಾಟಲಿನ ಒಟ್ಟು ಮಂತದು ದೈವಗ್ ಸಂದದೆರ. ಕುಟುಂಬ ಸಮೇತವಾದ ಬತ್ತದು ಪರಕೆನ ಸಂದದೆರ. ಸನ್ನಿಧಾನಡು ಈತ ಮಲ್ಲ ಪ್ರಮಾಣದ ಗಂಗಸರದ ಪರಕೆ ಸಂದದಿನಿ ಉಂದುವೆ ಸುರೂತ ಸಲ. ಪೇಟೆ ಬಿಟ್ಟು ಶ್ರೀ ಭಗವಾನ್ ಶ್ರೀ ಬಬ್ಬುಸ್ವಾಮಿ ದೈವಸ್ಥಾನ ಕಟ್ಪಾಡಿ ಇಡೆಗ್ ದಿನೋಲ ಸಾವಿರ ಸಂಖ್ಯೆಡು ಭಕ್ತರು ಬರ್ಪೆರ. ಪ್ರತಿದಿನ ಭಕ್ತರು ಪರಕೆದ ರೂಪಡು ಚಕ್ಕುಲಿ, ಬೀಡ, ಬಚ್ಚಿರೆ, ಗಂಗಸರದ ಬಾಟಲು ಸಂದವೆರ. ಪರಕೆದ ರೂಪಡು ಸಂದೈನ ಗಂಗಸರನು ಬೊಕ್ಕ ಪ್ರಸಾದದ ರೂಪಡು ಮಾತ ಭಕ್ತರಿಗೆ ಕೊರ್ಪುಣು ಪಂದು ಕ್ಷೇತ್ರ ಪ್ರಮುಖರಾಯಿನ ತುಕರಾಂ ಪಂತೆರ. Dakshina Kannada ಜಿಲ್ಲೆ ಬಂಟ್ವಾಳ ತಾಲೂಕುದ ಪೊನ್ನೋಡಿದ ಅರಿತ ಗೋದಾಮುಡು ಕೋಟ್ಯಾಂತರ ಮೌಲ್ಯದ ಅರಿ ಕಂಡಿದು ಪೋದಿತ್ತಿನ ಘಟನೆ ನಡೆದಿದ್ದು ಮೂಜಿ ತಿಂಗಳು ಕರಿಂಡಲ ಅರಿಕಂಡಿನಕ್ಲೆನ ಜಾಲ ಪತ್ತೆ ಆತಿಜಿ. ಅರಿಕಂಡಿನಕ್ಲೆನ ಬಂಧನಗ್ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ತುಂಗಪ್ಪ ಬಂಗೇರ ಆಗ್ರಹಿಸಿದರು. ಕರಿನ ಆಗಸ್ಟ್ ಪದಿನೇಳದಾನಿ ಒಂಜಿ ಪಾಯಿಂಟ್ ಮೂಜಿ ರಡ್ಡು ಕೋಟಿ ಮೌಲ್ಯದ ಮೂಜಿ ಸಾವಿರದ ಎನ್ಮನೂತೈವ ಕ್ವಿಂಟಲ್ ಅರಿ ಕಂಡಿನ ಘಟನೆ ಬಂಟ್ವಾಳ ಪೊಲೀಸ್ ಠಾಣೆಡ್ ಪ್ರಕರಣ ದಾಖಲಾತುಂಡು. ಸರ್ಕಾರ ಆಹಾರ ನಿರೀಕ್ಷಕೆನ್ ಅಮಾನತು ಮಂತದು ಕೈದೆಕ್ಕುದುಂಡು. ಅರಿ ಕಲ್ವೆರ್ನೊಟ್ಟಿಗೆ ಆಡಳಿತ ವರ್ಗ ಕೈ ಜೋಡಿಸದುಂಡ. ಬಡವೆರ್ನ ಅರಿತ ವಂಚನೆದ ವಿರುದ್ಧ ಸರ್ಕಾರದ ನಿರ್ಲಕ್ಷ್ಯದ ಪಿರವುದ ಕಾರಣದಾದ. ಈ ಪ್ರಕರಣದ ಪಿರವು ಪ್ರಭಾವಿಲಿನ ವ್ಯವಸ್ಥಿತ ಜಾಲದ ಬಗ್ಗೆ ಸಂಶಯ ಉಂಡು. ಕಲ್ವೆರ್ನ ಒಟ್ಟಿಗೆ ಸೇರೊಂದು ಪ್ರಕರಣ ಮುಚ್ಚಿದ ಪಾಡ್ರೆ ಆಹಾರ ಇಲಾಖೆ ಎದುರಾತಂಡ. ಬಂಟ್ವಾಳ ಶಾಸಕ ರಾಜೇಶ್ ನಾಯಕ್ ವಿಧಾನಸಭೆಟ್ ಈ ವಿಚಾರನು ಪ್ರಸ್ತಾಪಿಸವಡು. ಅರಿಕಂಡಿನಕ್ಲೆನ ಜಾಲನು ಪತ್ತೆ ಹಚ್ಚೋಡು. ಗೋದಾಮುಡು ಇಪ್ಪುನ ಮಾತಾ ಅಧಿಕಾರಿಲೆನು ಬಂಧಿಸದು ವಿಚಾರ ಮನ್ಪೊಡು. ಪ್ರಕರಣನು ಮುಚ್ಚಿದ ಪಾಡ್ರೆ ತೂಯೆರ್ಂಡ ತಾಲೂಕು ಕಚೇರಿದ ಎದುರು ಪ್ರತಿಭಟನೆ ಮನ್ಪುವ ಪಂದ್ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ತುಂಗಪ್ಪ ಬಂಗೇರ ಆಕ್ರೋಶ ವ್ಯಕ್ತಪಡಿಸಿದರು.
Dakshina Kannada ಜಿಲ್ಲೆಯ ಬಂಟ್ವಾಳ ತಾಲೂಕಿನ ತಲಪಾಡಿ ಪೊನ್ನೋಡಿಯ ಆಹಾರ ನಿಗಮದಲ್ಲಿ ಶೇಖರಣೆಗೊಂಡಿದ್ದಂಥ ಸಾವಿರಾರು ಕ್ವಿಂಟಲ್ ಅಕ್ಕಿಯಲ್ಲಿ ಸುಮಾರು ಮೂರು ಸಾವಿರದ ಎಂಟುನೂರ ಐವತ್ತು ಕ್ವಿಂಟಲ್ ಅಕ್ಕಿ ಕಳ್ತನ ಆಗಿದೆ. ಅದು ಆಗಸ್ಟ್ ತಿಂಗಳಲ್ಲಿ ಕಳ್ತನ ಆಗಿದೆ. ನಮ್ಮ ಶಾಸಕರು ಇದನ್ನು ತನಿಖೆ ಆಗಬೇಕು ಅಂತ ಹೇಳಿ ಸುಮಾರು ತನಿಖೆ ಮಾಡಿದಾಗ ಸುಮಾರು ಮೂರು ಸಾವಿರದ ಎಂಟುನೂರ ಐವತ್ತು ಕ್ವಿಂಟಲ್ ಅಕ್ಕಿ ಕಳ್ತನ ಆಗಿದೆ ಅಂತೇಳಿ ಗೊತ್ತಾಯಿತು. ಆದರೆ ಆಗಸ್ಟ್ ತಿಂಗಳಲ್ಲಿ ಕಳ್ತನ ಆಯಿತು. ಇಷ್ಟರ ತನಕ ಯಾವುದೇ ಅಧಿಕಾರಿಗಳನ್ನು ಅಥವಾ ಅಕ್ಕಿ ಎಲ್ಲಿ ಕಳ್ತನ ಆಗಿ ಹೋಗಿದೆ, ಯಾಕೆ ಕಳ್ತನ ಮಾಡಿದವರು ಯಾರು, ಯಾವ ಲಾರಿಯಲ್ಲಿ ಕೊಂಡೊಯ್ದರು, ಎಲ್ಲಿ ಯಾರು ಅಕ್ಕಿ ತಗೊಂಡ್ರು, ಏನು ಎಂಬುದರ ಬಗ್ಗೆ ಇಷ್ಟರ ತನಕ ಯಾವುದೇ ತನಿಖೆ ಆಗಲಿಲ್ಲ. ಇದು ನಮಗೆ ತುಂಬ ನೋವು ತಂದಿದೆ. ಹಾಗಾಗಿ ಸರ್ಕಾರ ತಕ್ಷಣ ಯಾವ ಕಳ್ತನ ಮಾಡಿದರೆ ಅವರನ್ನು ಅರೆಸ್ಟ್ ಮಾಡಬೇಕಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ಮಾನ್ಯ ಜಿಲ್ಲಾಧಿಕಾರಿಗಳನ್ನು ನಾವು ಕೂಡ ಮನವಿ ಮಾಡಿದ್ದು ಇಷ್ಟೇ. ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ಕೇಳ್ತಾ ಇದ್ದೇನೆ, ನಿಮಗೆ ಗೌರವ ಇದ್ದರೆ ತಕ್ಷಣ ಯಾವ ಸಂಬಂಧಪಟ್ಟ ಅಧಿಕಾರಿಗಳು ಅದಕ್ಕೆ ಯಾರು ಸಂಬಂಧಪಟ್ಟಿದ್ದಾರೆ ಅಂಥವರನ್ನು ಕೂಡಲೇ ಬಂಧಿಸಬೇಕು. ಯಾರು ಅಕ್ಕಿ ಕೊಂಡು ಕೊಂಡೋಗಿದ್ದಾರೆ, ಯಾವ ಲಾರಿ ಹಿಡ್ಕೊಂಡು ಅಂಥ ಲಾರಿಗಳನ್ನು ಸೀಸ್ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೇನೆ. ಇದು ದೊಡ್ಡ ಜಾಲ, ಈ ಜಾಲವನ್ನು ಕಂಡುಹಿಡಿದರೆ ಜಿಲ್ಲೆಯಾದ್ಯಂತ ದೊಡ್ಡ ಜಾಲವನ್ನು ಕಂಡುಹಿಡಿದರೆ ಜಿಲ್ಲೆಯಾದ್ಯಂತ ಅಕ್ಕಿ ಹಗರಣ ಬಯಲು ಬರುತ್ತೆ.
ಶ್ರೀ ಶ್ರೀ ರವಿಶಂಕರ ವಿದ್ಯಾಮಂದಿರ ಕೊಂಚಾಡಿ ಕುಡ್ಲ ಮುಕ್ಲು ಕುಡ್ಲದ ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿದ ಒಟ್ಟು ಸೇರ್ದು ಕುಡ್ಲದ ಸೆಂಟ್ರಲ್ ಮಾರ್ಕೆಟ್, ಕದ್ರಿ ಪಾರ್ಕ್ ಬೊಕ ಪಣಂಬೂರು ಬೀಚಿಡ್ ಬೀದಿ ನಾಟಕ, ಮೂಕಾಭಿನಯ, ನೃತ್ಯ ಬೊಕ ಪದ ಪಂಡದು ಪ್ಲಾಸ್ಟಿಕ್ ಮಾಲಿನ್ಯದ ವಿರುದ್ಧ ಜಾಗೃತಿ ಕಾರ್ಯಕ್ರಮನ ನಡಪದೆರ. ಪ್ಲಾಸ್ಟಿಕ್ ಬಳಸುನವು ಲೋಕೊರ್ಮೆ ಪರಿಸರದ ಮಿತ್ತು ಗಂಭೀರ ಪರಿಣಾಮಗ್ ಕಾರಣ ಆಪುಂಡು. ಮಾರಣಾಂತಿಕ ಸೀಕ್ ಅತ್ತಂದೆ ಗಂಭೀರ ಮಾನವ ಆರೋಗ್ಯ ಸಮಸ್ಯೆಲೆಗ್ ಕಾರಣ ಆಪುಂಡು ಪಂದ್ ನಾಟಕದ ಮೂಲಕ ಪಂದ್ ಅಲ್ಪ ಸೇರ್ದಿನಕ್ಲೆಗ್ ಕುಂಟುದ ಚೀಲನು ಪಟ್ಯೆರ್.
ಈ ಕಾರ್ಯಕ್ರಮಡ್ ಗುರಾರ್ಮೆ ವಹಿಸೈನ ಶಾಲೆದ ಆಡಳಿತ ಮಂಡಳಿದ ಸದಸ್ಯರಾಯಿನ ಶ್ರೀ ಸತೀಶ್ ಕಾಮತ್, ಮಲ್ಲ ಬಿನ್ನೆರಾಯಿನ ಶ್ರೀಮತಿ ವಿಜಯ್ ಹೆಗ್ಡೆ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿದ ಹಿರಿಯ ಅಧಿಕಾರಿಲು, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿದ ಪರಿಸರಾಧಿಕಾರಿ ಡಾಕ್ಟರ್ ರವಿ ಡಿಆರ್ ಬೊಕ್ಕ ಕಾರ್ಯಕ್ರಮದ ಪ್ರಾಯೋಜಕರಾಯಿನ ಶ್ರೀ ಶ್ರೀನಿವಾಸುಲು, ಮುಖ್ಯ ವ್ಯವಸ್ಥಾಪಕರು ಎಸ್ಇಝೆಡ್ Mangaluru ಮೊಕ್ಲೆನ ಶಾಲೆದ ಪ್ರಾಂಶುಪಾಲರಾಯನ ಶ್ರೀ ಸುರೇಶ್ ಮಹಲಿಂಗಪುರ ಮೇರು ಮಾನಾದಿಗೆ ಮಲ್ತೆರ. ಶಾಲಾ ಶಿಕ್ಷಕ, ಶಿಕ್ಷಕೇತರ ಸಿಬ್ಬಂದಿಲು, ಪೋಷಕರು ಬೊಕ್ಕ ನೂತ ಐವರ್ಲ ಜಾಸ್ತಿ ಜೋಕುಲು ಈ ಕಾರ್ಯಕ್ರಮಡ್ ಪಾಲು ಪಡೆತೆರ. ಒಂದು ಈ ವಾರದ Tulu ಸುದ್ದಿಲು. ನನಾತ ಸುದ್ದಿಲೆಗು ತೂವೊಂದಿಪ್ಪುಲೆ News Tulu. ಸೊಲ್ಮೆಲು.